ಅದೇ ಮಧ್ಯವರ್ತಿ ಬೆಳಗ್ಗೆ ಇದು ಮುನ್ಸಿಪಾಲ್ಟಿ ಆಸ್ತಿ ಅಂತ ಅರ್ಜಿ ಕೊಟ್ಬಿಟ್ಟು, ಅದು ಕಾರಣಾಂತರದಿಂದ ಎಲ್ಲರೂ ಕಮೆಂಡ್ ಆಗಿ ಮುನ್ಸಿಪಾಲ್ಟಿಲಿರುವಂಥ ಲೆಕ್ಕ ಆ ಅರ್ಜಿ ಮುಖಾಂತರ ಕಮೆಂಡ್ ಆಗಿ ನಮ್ಮಿಂದ ಕಿತ್ಕೊಂಡ್ರು.
ಅಂದ್ರೆ ಅದು ಖಾಸಗಿ ಸ್ವತ್ತಲ್ಲ, ಪುರಸಭೆ ಸ್ವತ್ತು ಅಂದ್ಬಿಟ್ಟು.
ಪುರಸಭೆ ಸೊತ್ತು ಅಂದ್ಬಿಟ್ಟು ಅದು ರಿಜಿಸ್ಟರ್ ಆದ ಬೆಳಿಗ್ಗೆನೆ ಪುರಸಭೆ ಸೊತ್ತು ಅಂತಂದ್ಬಿಟ್ಟು ಅದು ಕ್ಯಾನ್ಸಲ್ ಆಯಿತು.
ಕ್ಯಾನ್ಸಲ್.
ಸರ್, ಅದು ಓಟಿನ ರಾಜಕೀಯ. ಪ್ರಾಮಾಣಿಕತನ ಒಂದೇ ಕೆಲಸ ಮಾಡಲ್ಲ. ಪ್ರಾಮಾಣಿಕತನ ಇದ್ದವರು ನನಗೇನು ಬೇಡ ಅಂತ ದೂರ ಹೊರಟೋಗ್ಬಿಡ್ತಾರೆ. ಆದರೆ ನನಗೆ ಓಟ್ ಬಂದರೆ ಸಾಕು, ನಾನು ಇದರಲ್ಲಿರ್ಬೇಕು. ಅವ್ರು ಲಂಚ ತಗೊಳ್ಳಲ್ಲ, ಅದು ನಿಜ, ಒಪ್ಕೊಳ್ಳೋಣ. ಅದು ಕೌನ್ಸಿಲರ್ ಆಗಿರಲಿ, ರಾಜಕಾರಣಿಗಳಾಗಲಿ. ಆದರೆ ಪ್ರಾಮಾಣಿಕತನ ಅನ್ನೋದು ಪ್ರತಿಯೊಂದು ವಿಚಾರದಲ್ಲೂ ಇರಬೇಕು. ನನಗೆ ಓಟ್ ಬರಲಿ ಬರದೇ ಹೋಗಲಿ, ನಾನು ಪ್ರಾಮಾಣಿಕವಾಗಿರ್ತೀನಿ ಅನ್ನುವಂಥ ಭಾವನೆ ಇರ್ತಕ್ಕಂಥ ರಾಜಕಾರಣಿಗಳು ತುಂಬ ವಿರಳ. ಅದರಿಂದನೇ ಇವೆಲ್ಲ ಆಗೋದು.
ನಮಸ್ಕಾರ ಶಿವಶಂಕರ್ ಅವರೇ.
ನಮಸ್ಕಾರ ಸರ್.
ಸರ್, ಏನು ಒಂದು ಬಹಳ ದಿನಗಳಿಂದ, ಒಂದು ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ದೀರಿ. ನಮ್ಮ ತಾಲೂಕಿನ ಭೂಗಳರಿಗೆ ಬುದ್ಧಿ ಕಲಿಸ್ಬೇಕು, ನಮ್ಮ ತಾಲೂಕಿನ ಆಸ್ತಿ ವಾಪಸ್ ನಮ್ಮ ತಾಲೂಕಿನ ಒಂದು ಸರ್ಕಾರಿ ಆಸ್ತಿಗಳು ಮರಳಿ ಬರಬೇಕು ಅಂತ. ನಿಮ್ಮ ಈ ಒಂದು ಹೋರಾಟದಲ್ಲಿ ಮೊಟ್ಟ ಮೊದಲನೇದಾಗಿ ಯಾವ ಒಂದು ಸ್ವತ್ತಿನ ಬಗ್ಗೆ ನಿಮ್ಮ ಹೋರಾಟ ಆರಂಭ ಆಯಿತು ಸರ್?
ಸರ್, ನಾನು ಮಳವಳ್ಳಿ ಪಟ್ಟಣದ ಸರ್ವೆ ನಂಬರ್ 579 ಸರ್ಕಾರಿ ಮಾರ್ಕೆಟ್ ಜಾಗ, ಅದನ್ನ ಪುರಸಭೆ ಡೂಪ್ಲಿಕೇಟ್ ಖಾತೆಗಳನ್ನ ಮಾಡಿ ಯಾವುದೋ ಒಂದು ಖಾಸಗಿ ಸಂಸ್ಥೆಗೆ, ಖಾಸಗಿ ಇದಕ್ಕೆ ಒಂದು ಖಾತೆ ಮಾಡಿಕೊಟ್ಟು ಇನ್ನರ್ಧ ತಮ್ಮದು ಅಂತ ಹೇಳಿ ಇಟ್ಕೊಂಡಿದ್ರು. ಅದನ್ನ ವಿವಾದ ಆಗಿತ್ತು. ಆ ವಿವಾದ ಆದದನ್ನ PIL ಹಾಕಿದ್ರು ಯಾರೋ ಸಾರ್ವಜನಿಕರು. ಆವಾಗ ರೆವಿನ್ಯೂ ಆಫೀಸರ್ಸ್ ಮತ್ತೆ ಪುರಸಭೆ ಆಫೀಸರ್ ಇಬ್ರು ಎಲ್ಲಾ ಆಫೀಸರ್ಸ್ನು ಪಾರ್ಟಿ ಮಾಡಿದ್ರು. ಆವಾಗ ಏನ್ ಮಾಡಿದಾರೆ ಅಂದ್ರೆ, ರೆವಿನ್ಯೂ ಆಫೀಸರ್ ಅಲ್ಲಿ ಕರೆಕ್ಟಾಗಿ ಅಟೆಂಡ್ ಆಗ್ಲಿಲ್ಲ, ತಮ್ಮ ಜಾಗ ಅಂತ ಅಲ್ಲಿ ಎಲ್ಲಿ ಹೇಳಿಲ್ಲ. ಆದ್ರೆ ಪುರಸಭೆಯವರು ಅಟೆಂಡ್ ಆದ್ರು. ಅಲ್ಲಿ ಏನ್ ಮಾಡಿದ್ದಾರೆ ಅಂತಂದ್ರೆ, ಮೊದಲನೇದು ಪುರಸಭೆದು ಅರ್ಧ, ಅಂಜುಮಾನ್ ಸಂಸ್ಥೆದ ಅರ್ಧ ಅಂತ ಹೇಳಿ ಮಾಡ್ಕೊಂಡಿದ್ರು ಮೊದಲನೇ ಕ್ರಾಪ್. ನೆಕ್ಸ್ಟ್ ಏನ್ ಮಾಡಿದ್ರು ಅಂದ್ರೆ, ಪುರಸಭೆ ಅವ್ರು ಇಟ್ಕೊಂಡಿದ್ರಲ್ಲ ಅದನ್ನು ಸೇರಿಸಿ ಮರ್ಜ್ ಮಾಡಿ ಮಾಡ್ಬಿಟ್ಟಿದ್ರು. ಆದ್ರೆ ಜನಗಳಿಗೆ ಗೊತ್ತಾಗದೆ ಏನ್ ಮಾಡಿದ್ರೆ, ಪುರಸಭೆ ಆಸ್ತಿನೂ ಸೇರ್ಸ್ಬಿಟ್ಟವ್ರೆ ಅಂತ ಮಾತ್ರ ಅವ್ರು PIL ಹಾಕಿದ್ರು. ಅವಾಗ ಅಲ್ಲಿಗೆ ಹೋದಾಗ ಏನಾಯ್ತು, annexure 1, annexure 2, annexure 3 ಅಂದ್ರೆ ಒಂದು ಡಾಕ್ಯುಮೆಂಟ್ಸ್ ನಂಬರ್ 1, ಡಾಕ್ಯುಮೆಂಟ್ಸ್ ನಂಬರ್ 2, documents number 3 ಅಂತ. ಅದರಲ್ಲಿ 1 ಮತ್ತು 2 ಸಂಬಂಧಪಟ್ಟಂತೆ ಒಪ್ಕೋತು ಇವರು ಪುರಸಭೆಯವರು.
ಸರ್, ಈಗ ಈ ಒಂದು ಸ್ವತ್ತಿನ ವಿವಾದ ಇದೆಯಲ್ಲ, ಇದು ಎಷ್ಟು ವರ್ಷದ ವಿವಾದ ಸರ್ ಇದು?
ಇದು 1963 64ರಲ್ಲೇ ಪ್ರಾರಂಭ ಆಗಿದೆ. ಅಂದ್ರೆ ವಿವಾದ ಅಲ್ಲ, ವಿವಾದ ಆದದ್ದು 90ರಲ್ಲಿ, ಕಬಳಿಕೆ 63 64ರಲ್ಲೇ ಶುರು ಆಗಿದೆ.
ಕಬಳಿಕೆ 63ರಲ್ಲಿ ಶುರು ಆಗಿದೆ.
ಆದ್ರೆ ಇದು ಗೊತ್ತಾದದ್ದು 90ರಲ್ಲಿ.
ಹೋ ಹೋ.
87, 88, 90ರ ಸಾಲಿನಲ್ಲಿ ಗೊತ್ತಾಯ್ತು.
ಈಗ ಸರ್,
90 ಕರೆಕ್ಟ್, 90ನೇ ಸಾಲಿನಲ್ಲಿ ಗೊತ್ತಾಯ್ತು.
ಸರಿ ಸರ್, ಇವಾಗ 63ರಲ್ಲೂ ಕೂಡ ನಮ್ಮ ಮಳವಳ್ಳಿ ಪುರಸಭೆ ಇತ್ತು, ತಾಲೂಕು ಆಫೀಸು ಕೂಡ ಇತ್ತು.
ಹಾ, ಇತ್ತು ಇತ್ತು
ಎಷ್ಟೋ ಜನ ಮಳವಳ್ಳಿಯ ಪ್ರಜ್ಞಾವಂತ ನಾಗರಿಕರು ಇದ್ರು, ಮತ್ತೆ ಕೆಲವು ಒಳ್ಳೆ ಕೌನ್ಸಿಲರು ಇದ್ರು, ಅದೇ ರೀತಿ ಭ್ರಷ್ಟರು ಇದ್ರು.
ಇದು ಹೌದು
ಅಷ್ಟು ವರ್ಷಗಳಿಂದ ಈ ರೀತಿ ಮೈಮರೀಲಿಕ್ಕೆ, ಈ ತರ ಯಾರೋ ಒಬ್ರು ಕಬಳಿಸ್ಕೊಳ್ತಿದ್ರು, ಸುಮ್ಮನಿರ್ಲಿಕ್ಕೆ ಏನ್ ಸರ್ ಕಾರಣ?
ಸರ್, ಅದು ಓಟಿನ ರಾಜಕೀಯ. ಪ್ರಾಮಾಣಿಕತನ ಒಂದೇ ಕೆಲಸ ಮಾಡಲ್ಲ. ಪ್ರಾಮಾಣಿಕತನ ಇದ್ದವರು ನನ್ಗೇನು ಬೇಡ ಅಂತ ದೂರ ಹೊರಟೋಗ್ಬಿಡ್ತಾರೆ. ಆದ್ರೆ ನನ್ಗೆ ಓಟ್ ಬಂದ್ರೆ ಸಾಕು, ನಾನು ಇದ್ರಲ್ಲಿ ಇರ್ಬೇಕು. ಅವ್ರು ಲಂಚ ತಗೊಳಲ್ಲ, ಅದ್ ನಿಜ, ಒಪ್ಕೊಳ್ಳೋಣ. ಅದ್ ಕೌನ್ಸಿಲರ್ ಆಗಿರ್ಲಿ, ರಾಜಕಾರಣಿಗಳಾಗಿರ್ಲಿ. ಆದ್ರೆ ಪ್ರಾಮಾಣಿಕತನ ಅನ್ನೋದು ಪ್ರತಿಯೊಂದು ವಿಚಾರದಲ್ಲೂ ಇರಬೇಕು. ನನಗೆ ಓಟ್ ಬರ್ಲಿ ಬರ್ದೇ ಹೋಗ್ಲಿ, ನಾನು ಪ್ರಾಮಾಣಿಕವಾಗಿರ್ತೀನಿ ಅನ್ನುವಂತ ಭಾವನೆ ಇರ್ತಕ್ಕಂಥ ರಾಜಕಾರಣಿಗಳು ತುಂಬಾ ವಿರಳ. ಆದ್ರಿಂದನೇ ಇವೆಲ್ಲ ಆಗುತ್ತೆ
ಸರ್, ಏನು ಒಂದು NES new extension ಬಡಾವಣೆ ಒಂದು ನಿರ್ಮಾಣ ಆಯ್ತಲ್ಲ ನಮ್ಮ ಮೈಸೂರು ರಸ್ತೆಯಲ್ಲಿ, ನನಗೆ ಯಾರೊಬ್ರು ಮಾಹಿತಿ ಕೊಟ್ಟಿದ್ದಾರೆ, ಸರ್ಕಾರ ಒಂದು ಒಂದು ಹೊಸ ಬಡಾವಣೆನ ನಿರ್ಮಾಣ ಮಾಡಬೇಕಾದ್ರೆ ಕೆಲವೊಂದಷ್ಟು ಜಾಗಗಳನ್ನ ಪಾರ್ಕ್ ನಿರ್ಮಾಣ ಮಾಡಲಿಕ್ಕೆ ಮತ್ತೆ ಕೆಲವೊಂದು ಸರ್ಕಾರಿ ಕಚೇರಿಗಳೇನಾರ ತರದ್ರೆ ಒಂದು ಮಾಡಿದಂತ ಸಂದರ್ಭದಲ್ಲಿ ಜಾಗಗಳು ಬೇಕಾಗತ್ತೆ ಅಂತ ಒಂದಷ್ಟು ಜಾಗಗಳನ್ನ ಅಲಾಟ್ಮೆಂಟ್ ಮಾಡಿತ್ತು. ಆ ಜಾಗಗಳು ಅಕ್ರಮವಾಗಿ ಭೂಗಳರು ವಶಪಡಿಸ್ಕೊಂಡು ಅವ್ರ ಹೆಸರಿಗೆ ದಾಖಲಾತಿಗಳನ್ನು ಮಾಡಿಸ್ಕೊಂಡ್ಬಿಟ್ಟಿದ್ದಾರೆ ಅಂತ ಒಂದು ಮಾಹಿತಿ ಬಂತು ಸರ್. ಈ ಒಂದು ಜಾಗಗಳು ಎಲ್ಲೆಲ್ಲಿದೆ ಸರ್?
ಸರ್. ಇದ್ರ ಬಗ್ಗೆನೂ ನಾನು ಹೋರಾಟ ಮಾಡಿದ್ದೀನಿ. NES ಬಡಾವಣೆ ನಿರ್ಮಾಣ ಮಾಡೋದು ನಿಜ. ಆ ಸಂದರ್ಭದಲ್ಲಿ
NES ಬಡಾವಣೆ ನಿರ್ಮಾಣ ಮಾಡಿದಂತ ಒಂದು ಕಾಲಘಟ್ಟದ ಬಗ್ಗೆ ಏನಾದ್ರು ನಿಮ್ಗೆ ಗೊತ್ತಿದೆಯಾ?
1953 ಅವಾಗ MC Doddaiah ಅಂತ ಅಧ್ಯಕ್ಷರು, ಮತ್ತೆ ನಾಗರಾಜ ಮೂರ್ತಿಯವರು MLAನೋ MLCನೋ ಏನೋ ಆಗಿತ್ತು. ಮತ್ತೆ ನಮ್ಮ ಸಿದ್ಧಾರ್ಥ ನಗರದವರು, ಅವರ ಹೆಸರೇನೋ ಮರ್ತೋಯ್ತು, ಚಿಕ್ಕಲಿಂಗಯ್ಯ ಅಂತ, ಅವರು ಸಹ ಡಬಲ್ ಕಾನ್ಸ್ಟಿಟ್ಯೂನ್ಸಿ ಆಗಿತ್ತು. ಇವರೆಲ್ಲರ ಶ್ರಮ ಇದೆ ಈ NES ಬಡಾವಣೆ
ಅಂದ್ರೆ ಡಬಲ್ ಕಾನ್ಸ್ಟಿಟ್ಯೂಷನ್ ಅಂದ್ರೆ ದ್ವಿಸದಸ್ಯ ಕ್ಷೇತ್ರ,
ಆ ಸದಸ್ಯಕ್ಕೆ ಕ್ಷೇತ್ರ ಇದು. ಅವರ ಒಂದು ಎಲ್ಲರ ಶ್ರಮ, ಸಿದ್ಧಾರ್ಥ ನಗರದ ಚಿಕ್ಕಲಿಂಗಯ್ಯನವರು, ನಾಗರಾಜ ಮೂರ್ತಿಯವರು, ಮತ್ತೆ ನಮ್ಮ MC ದೊಡ್ಡಯ್ಯನವರು ಪುರಸಭಾ ಅಧ್ಯಕ್ಷರಾಗಿದ್ದರು. ಇವರು ಎಲ್ಲರ ಶ್ರಮ ಒಂದು NES ಬಡಾವಣೆ ಆ ಸಂದರ್ಭದಲ್ಲಿ ಎರಡೇ ಆಗಿರೋದು ಎಂಟೈರ್ ರಾಜ್ಯಕ್ಕೆ.
ಇಡೀ ಇಡೀ ರಾಜ್ಯಕ್ಕೇನೆ
ಎರಡು NES ಬಡಾವಣೆ ಗ್ರಾಂಟ್, ಅದರಲ್ಲಿ ಮಳವಳ್ಳಿನೂ ಒಂದು.
ಮಳವಳ್ಳಿನೂ ಒಂದು.
ಅದು ನ್ಯಾಷನಲ್ ಎಕ್ಸ್ಟೆನ್ಷನ್ ಸ್ಕೀಮ್ ಅಂತ, ಅದು ಸೆಂಟ್ರಲ್ ಗೌರ್ಮೆಂಟ್ ಒಂದು ಇದೆ ಅಂತ ನನ್ನ ಒಂದು ಕೆಲವರು ಹೇಳ್ತಾರೆ.
ಹಾ ಹಾ
ಸೆಂಟ್ರಲ್ ಗೌರ್ಮೆಂಟ್ ನನ್ನ ಕೊಡುಗೆನೂ ಇದೆ ಅಂತ.
ಕೊಡುಗೆನೂ ಇದೆ ಅಂತ.
ಅದನ್ನ ನಿರ್ಮಾಣ ಮಾಡುದು. ನಿರ್ಮಾಣ ಮಾಡಿದಾಗ ಏನ್ ಮಾಡಿದ್ದಾರೆ ಅಂದ್ರೆ CS ಸೈಟ್ಗಳು ಕುತ್ಕೊಂಡಿದ್ದಾರೆ, ಒಂದು ಇಲ್ಲ.
ಸರ್, CS site ಅಂದ್ರೆ ಸ್ವಲ್ಪ ನಮ್ಮ ವೀಕ್ಷಕರಿಗೆ ಅರ್ಥ ಆಗೋ ರೀತಿಯಲ್ಲಿ ಹೇಳಿ ಸರ್.
ಅರ್ಥ ಆಗೋದು ಏನು ಅಂತಂದ್ರೆ, ಈಗ ಒಂದು ಪೊಲೀಸ್ ಠಾಣೆ ಮಾಡ್ಬೇಕಾಗುತ್ತೆ. ಒಂದು ಬಡಾವಣೆ ಬೆಳೆದ್ರೆ ದೊಡ್ಡದಾಗಿ ಬೆಳ್ಬಿಡುತ್ತೆ. ಅದು ಒಂದು ಬಡಾವಣೆ ಆಯ್ತು ಅಂತಂದ್ರೆ ಬೇರೆ ಪ್ರೈವೇಟ್ ಅವರು, ಖಾಸಗಿಯವರು ಬಡಾವಣೆ ಮಾಡ್ಬೋದು. ಅವರು ಸಹ ಬಿಟ್ಕೊಡ್ಲೇಬೇಕು ಸರ್ಕಾರಕ್ಕೆ, ಇಷ್ಟು ಇಂತಿಷ್ಟು ಜಾಗ ಅಂತ, ಪಾರ್ಕ್ಗೆ ಮತ್ತೊಂದಕ್ಕೆ ಮಗದೊಂದಕ್ಕೆ ರಸ್ತೆಗೆ ಇವಕ್ಕೆಲ್ಲ. ಅವರು ನಿರ್ಮಾಣ ದೊಡ್ಡದಾಗಿ ಬೆಳೀತಾ ಅಲ್ಲಿ ಪೊಲೀಸ್ ಠಾಣೆ ಬೇಕಾಗುತ್ತೆ.
ಆ ಪೊಲೀಸ್ ಠಾಣೆ ಬೇಕು, ಒಂದು ಪುರಸಭೆ ಕಚೇರಿ ಬೇಕು, ಒಂದು ತಾಲೂಕು ಕಚೇರಿಯ ಸಬ್ಬು ಬ್ರಾಂಚ್ಗಳು ಬೇಕು. ಇದಕ್ಕೆಲ್ಲ ಜಾಗ ಬಿಟ್ಕೊಂಡಿರ್ತಾರೆ, ಸ್ಕೂಲ್ಗಳಿಗೆ ಜಾಗ ಬಿಟ್ಕೊಂಡಿರ್ತಾರೆ, ಇದನ್ನೆಲ್ಲ ಮಾಡಿರ್ತಾರೆ.
ಹ್ಮ್ ಹ್ಮ್. ಓ, ಭವಿಷ್ಯದ ಬೆಳವಣಿಗೆ ನೋಡಿಕೊಂಡು ಬಳಸ್ಕೊಳ್ಳೋಕೋಸ್ಕರ ಖಾಲಿ ಬಿಟ್ಟರು ಜಾಗ.
ಇದರ ದೃಷ್ಟಿ ಬಳಸ್ಕೊಳ್ಳೋಕೋಸ್ಕರ ಖಾಲಿ ಬಿಟ್ಟಿರೋ ಜಾಗ ಅದು ಸರ್.
ಈ ಜಾಗಗಳು ಎಲ್ಲೆಲ್ಲಿದೆ ಸರ್?
ಈ ಜಾಗಗಳು ಮೈಸೂರು ರಸ್ತೆಯಲ್ಲಿ ನನಗೆ ತಿಳಿದ ಮಟ್ಟಿಗೆ ಒಂದಿದೆ, ಎರಡು ಪಾರ್ಕ್ಗಳಿವೆ, ಮಂಗಮಾಯ ಆಗಿದೆ ನನಗೆ ತಿಳಿದ ಮಟ್ಟಿಗೆ.
ಹ್ಮ್ ಹ್ಮ್ ಹ್ಮ್
ಆ ಪಾರ್ಕ್ಗಳಲ್ಲಿ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು ಆಗಲಿಕ್ಕೆ ಅವಕಾಶ ಆಗಿದೆ. ಆ ಪಾರ್ಕ್ ನಲ್ಲಿ ಒಂದಕ್ಕೆ ಲೈಸೆನ್ಸ್ ಕೊಡಲ್ಲ ಅಂತ ನಾನೇ ಸತ್ಯಾಗ್ರಹ ಕೊಟ್ಬಿಟ್ಟು ಲೈಸೆನ್ಸ್ ಕೊಟ್ಟಿರೋದಕ್ಕೆ, ಕೊಟ್ಬಿಟ್ಟು ಮಾಡಿಸ್ತಿರೋದಕ್ಕೆ ನಂತರ ಕೊಡಲ್ಲ ಅಂತ ನನಗೆ ಬರ್ಕೊಟ್ಟಿದ್ದಾರೆ.
ಹ್ಮ್.
ಅದೇ ಅದಾದ್ಮೇಲೆ ಮತ್ತೆ ಅವ್ರು ಒಳೊಳಗೆ ಮಾಡ್ತಿದ್ದಾಗ ಮತ್ತೆ ಸತ್ಯಾಗ್ರಹ ಕೂತ್ಕೋತೀನಿ ಅಂತ ನಾನು ಕೊಟ್ಟೆ. ಸತ್ಯಾಗ್ರಹ ಕೂತ್ಕೊಂಡಾಗ ಬರ್ಕೊಟ್ಟಿದ್ದವರು ಅವರೇ ಪೊಲೀಸ್ ಸ್ಟೇಷನ್.
ನೀವು ಸತ್ಯಾಗ್ರಹ ಕೂತ್ಕೊಳ್ತೀನಿ ಅಂದ್ರಲ್ಲ, ಅದ್ರದ ಒಂದು ಕಾಲಘಟ್ಟ ಯಾವ ಇಸ್ವಿ ಸರ್ ಅದು?
ಸರ್ ಅದು 2015 15ನೇ ತಾರೀಕು 15ನೇ ತಾರೀಕು 6ನೇ ತಿಂಗಳು 2015. ನನ್ನ
ಓಕೆ ಓಕೆ ಸರ್, ಇವಾಗ ಈ ಮೈಸೂರು ರಸ್ತೆಲೆ ಆ ಎಲ್ಲ ಪ್ರೈಮ್ ಪ್ರಾಪರ್ಟಿಗಳು ಬರ್ತಾವ?
100ಕ್ಕೆ 75 ಭಾಗ ಮೈಸೂರು ರಸ್ತೆ ಸರ್. ಎರಡು ಪಾರ್ಕ್ ಇಲ್ಲೇ 2 ಎಕರೆ ಇದೆಯಲ್ಲ, ಎರಡು ಪಾರ್ಕ್ ಒಂದು ಕಣ್ಮರೆ ಆಗಿದೆ ಎರಡು ಪಾರ್ಕ್.
ಹ್ಮ್ ಹ್ಮ್. ಅಂದ್ರೆ ಈಗ 2 ಎಕರೆ ಜಾಗ ಕಣ್ಮರೆ ಆಗಿದ್ಯಾ? ಹ್ಮ್
ಅದೊಂದು CA site ಅದೇ ಹೇಳಿದ್ನಲ್ಲ, ಆ ಥರ ಸೈಟ್ಗಳು ಒಂದೂ ಇಲ್ಲ.
ಹ್ಮ್ ಹ್ಮ್ ಹ್ಮ್. ಒಂದು ಇಲ್ಲ.
ಒಂದು ಅದರಲ್ಲಿ ಎಕ್ಸಾಂಪಲ್ ಕೊಡ್ತೀನಿ, 953 ಅಂತ ಅದರ ನಂಬರ್ 953.
953? ಹ್ಮ್ ಹ್ಮ್
ಅದು ಆ ಒಂದು ಆಸ್ತಿ MV Narasimhaiah ಅನ್ನುವಂತ ಒಂದು ಖಾತೆ 84 ಅವರೇ ಬರೆದಿದ್ದಾರೆ.
ಹ್ಮ್
84ರಲ್ಲಿ ಸೃಷ್ಟಿಯಾಗಿರೋ ಅದರಿಂದ ಹಿಂದೆ ಖಾತೆ ಇಲ್ಲ ಅಂತ ಪುರಸಭೆಯ ಮುಖ್ಯಾಧಿಕಾರಿಯೇ ಲೋಕಾಯುಕ್ತಕ್ಕೆ ಮನವಿ ಇಟ್ಕೊಟ್ಟಿದ್ದಾರೆ, ರಿಪೋರ್ಟ್ ಸಲ್ಲಿಸಿದ್ದಾರೆ, ಅದ್ರ ಹಿಂದೆ ಇರ್ಲಿಲ್ಲ ಅಂತ.
ಹ್ಮ್.
ಅದನ್ನ ನನ್ನ ಪ್ರಶ್ನೆ ಇಷ್ಟನೇ, ಒಬ್ರು AC ಆಗಿದ್ದವರು, ಅವರು ರಿಟೈರ್ಡ್ ಸಂದರ್ಭದಲ್ಲಿ ADC ಆಗಿದ್ದವರು, ಅವರಿಗೆ ಪುರಸಭೆ ಮಂಜೂರು ಮಾಡುತ್ತಾ ಸೈಟ್ನ?
ಓ, ಆದ್ರೆ ಅದು ನಿಯಮ ಬಾಹಿರವಾಗಿ.
ಮಂಜೂರಾಗಿದ್ರು ನಿಯಮ ಬಾಹಿರ.
ಹಾ ಹಾ
ಅವರು ಅರ್ಜಿನೇ ಕೊಟ್ಟಿಲ್ಲ ನನ್ನ ಪ್ರಕಾರ. ಅವ್ರ ಹೆಸರು ಖಾತೆ ಕೊಡ್ಸಿರೋದು ತಪ್ಪು, ಅವ್ರ ಹೆಸರಿನಲ್ಲಿ ಮಂಜೂರಾಗಿದ್ರೆ ಮಂಜೂರಾಗಿರೋದು ತಪ್ಪು.
ಹಾ ಹಾ ಹಾ.
ಅದನ್ನ ಅವ್ರ ಮಕ್ಕಳಲ್ಲಿ ವಿವಾದ ಆಗುವಾಗ ಇವರೇ ಕ್ರಿಯೇಟ್ ಮಾಡ್ಕೊಳ್ಳೋದು, ಒಂದು ಅಣ್ಣ ತಮ್ಮದಿರಲ್ಲಿ ವಿವಾದ ಆಗುವಂಗ
ಈ ನರಸಿಂಹಯ್ಯ ಅನ್ನೋ ವ್ಯಕ್ತಿ ಇವಾಗ ಬದುಕಿಲ್ಲ ಅಲ್ವಾ?
ಗೊತ್ತಿಲ್ಲ.
ಅವ್ರ ಮಕ್ಕಳು ಇದಾರಾ?
ಅವ್ರ ಮಕ್ಳು ಎಲ್ಲ ಸತ್ತೋಗಿದ್ದಾರೆ.
ಓ.
ಅವ್ರ ಮಕ್ಳು ಈಗ ಒಬ್ರು ಯಾರೋ ಇದ್ದಾರೆ, ಅವರ ರಿಲೇಷನ್ಸ್ ಎಲ್ಲ ಇಲ್ಲಿದ್ದಾರೆ.
ಹ್ಮ್ ಹ್ಮ್ ಹ್ಮ್. ಈ ಸ್ವತ್ತು ನಮ್ಮ ಕೆನರಾ ಬ್ಯಾಂಕ್ ಆಪೋಸಿಟ್ ಇದೆಯಲ್ಲ, ಮೋರ್ ಶೋರೂಮ್ ಇದೆಯಲ್ಲ, ಅದೇನಾ?
ಮೋಸ್ಟ್ಲಿ ಆ ಏರಿಯಾ ಬರುತ್ತೆ, ಆ ಏರಿಯಾ ಬರುತ್ತೆ.
ಓ, ಆ ಪ್ರಾಪರ್ಟಿನಾ? ಹಾ ಹಾ. ಶಿವಶಂಕರ್ ಅವ್ರು ಹೇಳಿದ್ರು ನೋಡಿ, ಒಂದು ಪೊಲೀಸ್ ಠಾಣೆ ಅಥವಾ ಪೋಸ್ಟ್ ಆಫೀಸ್ ಅಥವಾ ಇನ್ಯಾವುದೋ ಒಂದು ಕಾರಣಗಳಿಗೋಸ್ಕರ ಒಂದಷ್ಟು ಜಾಗಗಳನ್ನ ಖಾಲಿ ಬಿಟ್ಕೊಂಡಿರ್ತಾರೆ ಅಂತ. ನೋಡಿ, ಇದೇ ಆ ಜಾಗ. ಇದು ಮಳವಳ್ಳಿಯ ಮೈಸೂರು ರಸ್ತೆಯ ಕೆನರಾ ಬ್ಯಾಂಕ್ ಆಪೋಸಿಟ್ ಇರುವಂತ ಒಂದು ಶ್ರೀರಾಮ್ ಫೈನಾನ್ಸ್ ಹಾಗೂ ಮೋರ್ ಸೂಪರ್ ಮಾರ್ಕೆಟ್ ನಿರ್ಮಾಣ ಆಗಿದೆ. ಇದರ ಮಾಲೀಕರು ಬಂದು ಮಾಜಿ ಪುರಸಭಾ ಅಧ್ಯಕ್ಷ ಚಿಕ್ಕರಾಜ್ ಅವರ ಒಡೆತನದಲ್ಲಿದೆ. ಈ ಗೋಲ್ಮಾಲ್ ಬಗ್ಗೆ ಅವ್ರು ಹೇಳಿರೋದೆಲ್ಲ 100ಕ್ಕೆ 100 ಸತ್ಯ ಸ್ನೇಹಿತರೆ.
ಈಗ ಮೈಸೂರು ರಸ್ತೆಯಲ್ಲಿ ಉತ್ತರ ದಕ್ಷಿಣ ಎರಡು ಭಾಗಕ್ಕೂ ಇದೆಯಾ ಅದು?
ಇದು ಅದು ದಕ್ಷಿಣ ಎರಡು ಭಾಗ ಒಟ್ಟಲ್ಲಿ 60/80 ಅದನ್ನ ನಾನು ನೋಡಿದ್ದೆ.
ಆ ಪ್ರಾಪರ್ಟಿ ಹ್ಮ್ ಹ್ಮ್ ಹ್ಮ್
ಇನ್ನು ಪಾರ್ಕ್ಗಳಲ್ಲಿ ಎದಿದೆ, ಬ್ಯಾಂಕ್ಗಳಿವೆ, ಆಮೇಲೆ ಅದ್ಯಾವುದು ಇದು ರಿಲಯನ್ಸ್ ಅವ್ರದ್ದು ಏನೋ ಇತ್ತು, ಇವೆಲ್ಲ ಇದೆ.
ಹ್ಮ್ ಹಾ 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 ಹಾ
ಅವರೇ ಬರ್ದಿರೋದು, ನಾನು ಬರ್ದಿರೋದಲ್ಲ. ಯಾರು ಪುರಸಭೆ ಮುಖ್ಯಾಧಿಕಾರಿ ಇದನ್ನ ಪಾರ್ಕ್ ಅಂತ ಗುರುತು ಮಾಡಿ ಬರ್ದಿದ್ದಾರೆ.
ಹಾ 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 ಹೌದಾ?
ನಾನ್ ಬರ್ದಿರೋದಲ್ಲ, ಇದು ಪಾರ್ಕ್ ಅಂತ ಹೇಳ್ತಾರೆ. ಆಮೇಲೆ ಇವ್ರಿಗೆಲ್ಲ ನೋಟಿಸ್ ಕೊಟ್ಟಿದ್ದಾರೆ. ನೋಟಿಸ್ ಕೊಟ್ಬಿಟ್ಟು ಅವ್ರು ಯಾರು ಮೂಲ ದಾಖಲಾತಿ ಸಲ್ಲಿಸಿಲ್ಲ ಅಂತ ಪುರಸಭೆ ಮುಖ್ಯಾಧಿಕಾರಿಗಳು ಲೋಕಾಯುಕ್ತಕ್ಕೆ ವರದಿ ಸಲ್ಲಿಸಿದ್ದಾರೆ. ಬಟ್ ಲೋಕಾಯುಕ್ತ ವರದಿಯಲ್ಲಿ ತಗೊಂಡು ಲೋಕಾಯುಕ್ತ ಪೊಲೀಸ್ ಆಫೀಸರ್ಸ್ ಏನಂತ ವರದಿ ಸಲ್ಲಿಸಿದ್ದಾರೆ ಅಂತಂದ್ರೆ, ಇದು ಮೇಲ್ನೋಟಕ್ಕೆ ಭೂಗಳ್ಳರ ಪಾಲಾಗಿದೆ, ಇದನ್ನ FIR ಹಾಕುವಂತ ದಾಖಲಾತಿ ಅಧಿಕಾರ ಇರ್ತಕ್ಕಂಥ ಏಜೆನ್ಸಿಗೆ ವಹಿಸಿ ಇದನ್ನೆಲ್ಲವನ್ನು ಮುಂದಿನ ಕ್ರಮ ಕೈಗೊಳ್ಳಬೇಕಾಗಿ ವಿನಂತಿ ಅಂತ ಹೇಳಿ ಲೋಕಾಯುಕ್ತ DSP ಮಂಡ್ಯರವರು ವರದಿ ಸಲ್ಲಿಸಿದ್ದಾರೆ. ಎಲ್ಲಿಗೆ
ಸರ್, ಈ ಪ್ರಕರಣ ಏನಾದ್ರೂ ನ್ಯಾಯಾಲಯದಲ್ಲಿ ಏನಾದ್ರು ಇದೆಯಾ ಇದು ಈ ಪ್ರಕರಣ?
ಹೇಳ್ತೀನಿ. ಇವಾಗ ಅವ್ರು ಏನ್ ಮಾಡಿದ್ರು ಅಂದ್ರೆ, ಲೋಕಾಯುಕ್ತರು ಅವ್ರಿಗೆ ಪವರ್ ಕಿತ್ತಾಕ್ಬಿಟ್ಟಿತ್ತು ಸರ್ಕಾರ ಅವ್ರಿಗೆ FIR ಮಾಡೋ ಪವರ್ನ ಕಿತ್ತಾಕ್ಬಿಟ್ಟಿತ್ತು.
ಹ್ಮ್. ಓ
ಆ ಸಂದರ್ಭದಲ್ಲಿ ಏನ್ ಮಾಡಿದ್ದಾರೆ ಅಂದ್ರೆ ಪಾಯಿಂಟ್ ಔಟ್ ಮಾಡಿದ್ದಾರೆ. ನಮ್ಮ DSP ಅವರು ಇಲ್ಲಿ ಮೋಸ ಆಗಿರೋದು ನಿಜ ಅಂತ ಹೇಳಿದ್ದಾರೆ, ಆದ್ರೆ ನನಗೆ ಅದು ಪವರ್ ಇಲ್ಲ, ಸಿವಿಲ್ ವ್ಯಾಜ್ಯ ಅದು ಇದು ಎಲ್ಲ ಆಗಿವೆ, ಅದರಿಂದ ನೀವು ಮುಂದಕ್ಕೆ ಹೋಗಿ, ನಿಮ್ಮ ಹಕ್ಕನ್ನ ನಾನು ರಕ್ಷಣೆ ಮಾಡಿದ್ದೀನಿ, ನೀವು ಮುಂದಕ್ಕೆ ಹೋಗ್ಬೋದು ಅಂತ ನನಗೆ ಎಂಡಾರ್ಸ್ಮೆಂಟ್ ಕೊಟ್ಟರು. ಕ್ಲೋಸ್ ಮಾಡಿ ಅದನ್ನ. ಅದ್ರ ಮೇಲೆ ನಾನು ಕಾನೂನು ಸೇವಾ ಪ್ರಾಧಿಕಾರಕ್ಕೆ ಹೋದೆ. ಕಾನೂನು ಸೇವಾ ಪ್ರಾಧಿಕಾರದವರು ನಂಗೆ ಲಾಯರ್ ನೇಮ್ಸ್ ಕೊಟ್ಟರು. ನಾವು ಅಲ್ಲಿಗೆ ಇದನ್ನ ಹಾಕ್ತು, ಅದು ನೋಡಿ ಸಹ ಜಾರಿಯಾಗಿದೆ ಎಲ್ಲಿಗೆ ಇಲ್ಲಿಗೆ.
ಹ್ಮ್ ಹ್ಮ್ ಹ್ಮ್
ಅದಾದ್ಮೇಲೆ ಏನಾಯ್ತು ಅಂತಂದ್ರೆ, ಅಲ್ಲಿ ಕೆಲವು ತಪ್ಪುಗಳು, ಕೆಲವು ಮಿಸ್ಟೇಕ್ಸ್ ಆಗಿತ್ತು. ಏನ್ ಮಿಸ್ಟೇಕ್ಸ್ ಆಗಿತ್ತು ಅಂತಂದ್ರೆ, ನಾವು ಮಳವಳ್ಳಿ ತಹಸೀಲ್ದಾರ್ ಮಾಡಿದೀವಿ, ಚೀಫ್ ಆಫೀಸರ್ ಮಾಡಿದ್ದು, AC ಅವ್ರನ್ನ ಪಾರ್ಟಿ ಮಾಡಿರ್ಲಿಲ್ಲ, ಮಿಸ್ಟೇಕ್ಸ್ ಅದು. ಅದನ್ನೆಲ್ಲ ಪರಿಶೀಲನೆ ಮಾಡಿ ತಿರ್ಗಾ ಹಾಕ್ತೀವಿ ಅಂತ ತಿರ್ಗಾ ಹಾಕ್ಲಿಕ್ಕೆ ನಮ್ಮ ಲಾಯರ್ ಏನ್ ಮಾಡಿದಾರೆ, ನನಗೆ ವಿತ್ ಲಿಬರ್ಟಿ ಕೊಡಿಸಿ, ವಿತ್ ಲಿಬರ್ಟಿಯನ್ನ ಕೊಟ್ಟಿದೆ ಕೋರ್ಟ್, ಹೈಕೋರ್ಟ್. ಆ ಲಿಬರ್ಟಿ ಮೇರೆಗೆ ಮತ್ತೆ ಎಲ್ರಿಗೂ ನಾವು ಕೊಟ್ಟಿದೀವಿ ಮನವಿಯನ್ನ, ಎಲ್ರಿಗೂ ಮನವಿ ಮಾಡಿದೀವಿ ವಿತ್ ರೆಕಾರ್ಡ್ಸ್.
ಹ್ಮ್ ಹ್ಮ್ ಹ್ಮ್.
ಇದರಲ್ಲಿ ಯಾವುದೇ ಇದಿಲ್ಲ, ಪ್ರತಿಯೊಂದಕ್ಕೂ ರೆಕಾರ್ಡ್ಸ್ ಕೊಟ್ಟಿದ್ದೀನಿ. ರೆಕಾರ್ಡ್ಸ್ ರಾಂಗ್ ಆದ್ರೆ ನನ್ನ ಮೇಲೆ ಕ್ರಮ ತಗೊಳ್ಳಿ ಅಂತಾನೂ ಬರ್ದಿದ್ದೀನಿ ನನ್ ಬೇರೆ ಇನ್ನೊಂದು ಮನವಿಲಿ.
ಸ್ನೇಹಿತರೆ, ಏನು ನಮ್ಮ ಪತ್ರಕರ್ತರಾದಂತ ಶಿವಶಂಕರ್ ಅವರು ಹೇಳಿದ್ರಲ್ಲ, ಮಳವಳ್ಳಿ ಪಟ್ಟಣದ ಮೈಸೂರು ರಸ್ತೆಯಲ್ಲಿ ಎರಡು ಸ್ವತ್ತುಗಳಿವೆ, ಅದನ್ನ ಭೂಗಳರು ಆಕ್ರಮಿಸ್ಕೊಂಡಿದ್ದಾರೆ ಅಂತ. ನೋಡಿ, ಇದೇ ಆ ಜಾಗ, ಅಯ್ಯಂಗಾರ್ ಕೇಕ್ ಪ್ಯಾಲೇಸ್ ಮತ್ತೆ ರಾಣಿ ಕಾಂಪ್ಲೆಕ್ಸ್ ಅನ್ನೋ ಒಂದು ಹೆಸರಲ್ಲಿ ಈಗ ತಾನೇ ಕೆಲವೇ ಒಂದು 6 ತಿಂಗಳು ವರ್ಷಗಳಲ್ಲಿ ನಿರ್ಮಾಣವಾದಂತದ್ದೇ ಈ ರಾಣಿ ಕಾಂಪ್ಲೆಕ್ಸ್. ಸ್ನೇಹಿತರೆ ನೋಡಿ, ಈ ರಾಣಿ ಕಾಂಪ್ಲೆಕ್ಸ್ ಪಕ್ಕದಲ್ಲಿರುವಂತ ಸಣ್ಣ ಪುಟ್ಟ ಪೆಟ್ಟಿ ಅಂಗಡಿಗಳು ಮತ್ತೆ ಒಂದು ಈಗ ಹೊಸದಾಗಿ ನಿರ್ಮಾಣ ಆಗ್ತಿರುವಂತ ಒಂದು ದೊಡ್ಡ ಕಟ್ಟಡ, ಅಪ್ ಟು ಈ ರಸ್ತೆಯ ಒಂದು ವೆಂಕಟಮ್ಮನವರ ಆಸ್ಪತ್ರೆವರೆಗೂ ಕೂಡ ಇದು ಪುರಸಭೆಯ ಜಾಗ. 1953ರಲ್ಲಿ ಕೇಂದ್ರ ಸರ್ಕಾರದ ಯೋಜನೆ ಅಡಿಯಲ್ಲಿ ನ್ಯಾಷನಲ್ ಎಕ್ಸ್ಟೆನ್ಷನ್ ಸ್ಕೀಮ್ ಅನ್ನೋ ಹೆಸರಿನ ಒಂದು ಯೋಜನೆ ಮಾಡಿದಾಗ, ಒಂದು ಬಡಾವಣೆನ ನಿರ್ಮಾಣ ಮಾಡಿದಾಗ ಪಾರ್ಕ್ಗಳಿಗೆ ಮೈಸೂರು ರಸ್ತೆಯ ಉತ್ತರ ದಕ್ಷಿಣ ಭಾಗದ ಎರಡೂ ಭಾಗದಲ್ಲಿ ಪಾರ್ಕ್ ನಿರ್ಮಾಣಕ್ಕೆ ಅಂತ ಮೀಸಲಿಟ್ಟಂತ ಜಾಗನೇ ಈ ಜಾಗಗಳು. ಇದು 1953ರಲ್ಲಿ ಏನು ಒಂದು ಬಡಾವಣೆ ನೀಲನಕ್ಷೆ ತಯಾರಾದ ಮೇಲೆ 1960ರವರೆಗೆ ಯಾವೊಬ್ಬ ಪುರಸಭೆ ಅಧಿಕಾರಿ ಇರ್ಬೋದು, ಪುರಸಭೆಗೆ ಅಧ್ಯಕ್ಷರಾಗಿದ್ದವರು ಇರ್ಬೋದು, ಅಲ್ಲಿರುವಂತ ಕೌನ್ಸಿಲ್ಗಳು ಇರ್ಬೋದು, ಯಾರೊಬ್ರು ಕೂಡ ಇದನ್ನ ಮುಟ್ಟಿರ್ಲಿಲ್ಲ. ಆದ್ರೆ 1960ರ ನಂತರ ಅಧ್ಯಕ್ಷರಾಗಿ ಆರಿಸಿ ಬಂದವರು, ಕೆಲ ಕೌನ್ಸಿಲರ್ಗಳು, ಕೆಲ ಭ್ರಷ್ಟ ಅಧಿಕಾರಿಗಳು ಸೇರ್ಕೊಂಡು ಹಂತ ಹಂತವಾಗಿ ಹಂತ ಹಂತವಾಗಿ ಅವಾಗ ಕೈ ಬರವಣಿಗೆಯ ಒಂದು ದಾಖಲಾತಿಗಳನ್ನ ಬರೀತಿದ್ದಂತ ಕಾಲಘಟ್ಟ ಆಗಿದ್ರಿಂದ ಸಾಕಷ್ಟು ದಾಖಲಾತಿಗಳನ್ನ ತಿರುಚಿ ನಾಶ ಮಾಡಿ ಈ ರೀತಿ ಈ ಸ್ವತ್ತು ಇವತ್ತು ಪಾರ್ಕ್ ಆಗದೆ ಇರ್ಲಿಕ್ಕೆ ಮುಖ್ಯ ಕಾರಣ ಪುರಸಭೆನೇ ಅನ್ನೋದು 100ಕ್ಕೆ 100 ಖಚಿತ. ಆ ಒಂದು ಕಾರಣಕ್ಕೋಸ್ಕರನೇ ನೋಡಿ ಒಂದು ಪಾರ್ಕ್ ಆಗಿ ನಿರ್ಮಾಣ ಆಗಿ ಈ ಒಂದು ಬಡಾವಣೆಗಳ ನಾಗರಿಕರಿಗೆ 1953ರಿಂದ ಇಲ್ಲಿವರೆಗೂ ಸಿಗದೇ ಇರೋ ಕಾರಣನೇ ಪುರಸಭೆ ಮತ್ತು ಆ ಪುರಸಭೆಯಲ್ಲಿದ್ದಂತಹ ಅಧಿಕಾರಿಗಳು ಹಾಗೂ ಭ್ರಷ್ಟ ಜನಪ್ರತಿನಿಧಿಗಳ ಕಾರಣದಿಂದನೇ ಈ ಒಂದು ಜಾಗ ಇವತ್ತು ಕಟ್ಟಡಗಳಾಗಿ ಎದ್ದು ನಿಂತಿದೆ. ಆದ್ರೆ ಸ್ನೇಹಿತರೆ, ಇದು ಹೆಚ್ಚು ದಿನ ಈ ಕಟ್ಟಡಗಳಿರಲ್ಲ. ಏನಕ್ಕೆ ಅಂತಂದ್ರೆ ಈಗಾಗಲೇ ಇದು ಸಂಬಂಧಪಟ್ಟ ಇಲಾಖೆಗಳಿಗೆ ಶಿವಶಂಕರ್ ಅವರು ಕೋರ್ಟಲ್ಲಿ ಹೋರಾಟ ಮಾಡಿ ನಂತರ ಅಲ್ಲಿಂದ ಒಂದು ಲಿಬರ್ಟಿ ಪಡ್ಕೊಂಡು ಈ ಎಲ್ಲ ಒಂದು ಸಂಬಂಧಪಟ್ಟ ಇಲಾಖೆಗಳಿಗೆ ಪತ್ರ ಬರೆದಿದ್ದಾರೆ. ಈಗಾಗಲೇ ತಾಲೂಕು ಪಂಚಾಯತಿ ಪಕ್ಕದಲ್ಲಿರುವಂತಹ ಒಂದು ಸ್ವತ್ತಿಗೆ ಸಂಬಂಧಪಟ್ಟಂಗೆ ಈಗಾಗಲೇ ಅಲ್ಲಿಗೆ ಕೆಲವರಿಗೆ ವಾಸ ಮಾಡ್ತಿರೋರಿಗೆ ಅಂಗಡಿಗಳವ್ರಿಗೆ ನೋಟಿಸ್ಗಳು ಹೋಗಿದೆ. ಅದು ಕೂಡ ನಾವೆಲ್ಲರೂ ಬದುಕಿರುವಂತಹ ಕಾಲಘಟ್ಟದಲ್ಲಿ ತೆರವುಗೊಳಿಸಿ ಅಲ್ಲೊಂದು ಪಾರ್ಕ್ ನಿರ್ಮಾಣ ಆಗೋದು 100ಕ್ಕೆ 100 ಖಚಿತ. ಸ್ನೇಹಿತರೆ, ನೋಡ್ಕೊಂಡ್ರಲ್ಲ ಈ ಪ್ರಾಪರ್ಟಿನ. ಬನ್ನಿ ಮುಂದೆ ಆ ಒಂದು ಜಾಗಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದೀನಿ. ಸರ್ವೆ ನಂಬರ್ 798/1 ಅಂತ ದಿಶಾಂಕ್ ಆಪ್ ಅಲ್ಲಿ ತೋರಿಸುತ್ತೆ ಈ ಜಾಗಕ್ಕೆ. ನೋಡಿ, ಈ ಏನು ನನ್ನ ಈ ಮೊಬೈಲ್ ಸ್ಕ್ರೀನ್ ಅಲ್ಲಿ ಲೆಫ್ಟ್ ಅಲ್ಲಿ ಕಾಣ್ತಾ ಇದೆಯಲ್ಲ, ಅಲ್ಲಿಂದ ಹಿಡಿದು ಈ ಪೂರ್ತಿ ಈ ಹೊಸದಾಗಿ ನಿರ್ಮಾಣ ಆಗಿರುವಂತಹ ರಾಣಿ ಕಾಂಪ್ಲೆಕ್ಸ್ ಇದೆಯಲ್ಲ, ಆ ರಾಣಿ ಕಾಂಪ್ಲೆಕ್ಸ್ ವರ್ಗೂ ಕೂಡ ಇದು ಪುರಸಭೆ ಸ್ವತ್ತೆ ಪಾರ್ಕ್ಗೆ ಮೀಸಲಿಟ್ಟಿದ್ದಂತ ಜಾಗ ಸ್ನೇಹಿತರೆ.
ಸರ್ ನಮಸ್ಕಾರ ಸರ್.
ನಮಸ್ತೆ, ಹೇಳಿ.
ಸರ್, ನನಗೆ ಒಂದು ಮಾಹಿತಿ ಇತ್ತು.
ಏನು?
ಮೈಸೂರು ರಸ್ತೆಯಿಂದ ಅನಿತಾ ಕಾನ್ವೆಂಟ್ ರಸ್ತೆಗೆ ತಿರುವು ತಗೊಳ್ಳುವಂಥ ಒಂದು ಕಾರ್ನರ್ ಸೈಟ್ ಇದೆಯಲ್ಲ, ಆ ಒಂದು ರಸ್ತೆಯಲ್ಲಿ ಆ ಸೈಟಿನ ಒಂದು ವ್ಯಾಪಾರ ಆಗಿತ್ತು.
ಸರಿ,
ನೀವು ಅದನ್ನು ತೆಗೆದುಕೊಳ್ಳುವಂಥ ಒಂದು ಪ್ರಯತ್ನದಲ್ಲಿದ್ದಿರಿ. ಆ ಸಮಯದಲ್ಲಿ ಕೆಲವೊಂದು ಕಾರಣಾಂತರಗಳಿಂದ ಅದು ನಿಮ್ಮ ಕೈ ತಪ್ಪಿ ಹೋಯಿತು ಅಂತ ಒಂದು ಮಾಹಿತಿ ಇದೆ. ಇದು ನಿಜನಾ ಸರ್? ಇದು
ನಿಜ. ಅದು ನಾವೇ ಪರ್ಚೇಸ್ ಮಾಡಿದ್ದು 10 ವರ್ಷಗಳ ಹಿಂದೆ. ನಮಗೇನೆ 6ನೇ ವಾರ್ಡು ಉಗ್ರಾಣಪುರ ದೊಡ್ಡಿ ವಾರ್ಡ್ ಇದೆಯಲ್ಲ, ಆ ವಾರ್ಡ್ ಕೌನ್ಸಿಲರ್ ಮುಖಾಂತರ 10 ವರ್ಷದ ಹಿಂದೆ ಆಗಿತ್ತು ನಮಗೇನೆ. ಅವರೇ ಮಧ್ಯವರ್ತಿಯಾಗಿ ನಿಂತು ಮಾಡಿಕೊಟ್ಟಿದ್ರು. ಅನಂತರ ಅವತ್ತು ರಿಜಿಸ್ಟ್ರೇಷನ್ ಆಯಿತು. ರಿಜಿಸ್ಟ್ರೇಷನ್ ಆದ ಬೆಳಿಗ್ಗೆನೆ ಅದೇ ನಮಗೆ ಮಧ್ಯವರ್ತಿ ಯಾರು ಮಾಡಿಕೊಟ್ಟಿದ್ರು ಅದೇ ಮಧ್ಯವರ್ತಿ ಬೆಳಗ್ಗೆ ಇದು ಮುನ್ಸಿಪಾಲ್ಟಿ ಆಸ್ತಿ ಅಂತ ಅರ್ಜಿ ಕೊಟ್ಬಿಟ್ಟು, ಅದು ಕಾರಣಾಂತರದಿಂದ ಎಲ್ಲರೂ ಕಮೆಂಡ್ ಆಗಿ ಮುನ್ಸಿಪಾಲ್ಟಿಲಿರುವಂಥ ಲೆಕ್ಕ ಆ ಅರ್ಜಿ ಮುಖಾಂತರ ಕಮೆಂಡ್ ಆಗಿ ನಮ್ಮಿಂದ ಕಿತ್ಕೊಂಡ್ರು.
ಅಂದ್ರೆ ಅದು ಖಾಸಗಿ ಸ್ವತ್ತಲ್ಲ, ಪುರಸಭೆ ಸ್ವತ್ತು ಅಂದ್ಬಿಟ್ಟು.
ಪುರಸಭೆ ಸ್ವತ್ತು ಅಂದ್ಬಿಟ್ಟು ಅದು ರಿಜಿಸ್ಟರ್ ಆದ ಬೆಳಿಗ್ಗೆನೆ ಪುರಸಭೆ ಸ್ವತ್ತು ಅಂತಂದ್ಬಿಟ್ಟು ಅದು ಕ್ಯಾನ್ಸಲ್ ಆಯಿತು.
ಕ್ಯಾನ್ಸಲ್ ಆಯ್ತಾ? ಯಾರು ಸರ್ 6ನೇ ವಾರ್ಡ್ ಕೌನ್ಸಿಲರ್ ಅಂದ್ರೆ ಯಾರು ಸರ್ ಅವರು?
ಅವರು ದೊಡ್ಡಯ್ಯ ಅಂತಂದ್ಬಿಟ್ಟು, ಕುರುಬೂರು ದೊಡ್ಡಯ್ಯನವರು.
ಕುರುಬರು ದೊಡ್ಡಯ್ಯನವರಾ?
ಅವರು ಈಗ ತೀರೋಗಿದ್ದಾರೆ. ಅವರೇ ಮಧ್ಯವರ್ತಿಯಾಗಿ ನಮಗೆ ಮಾಡಿಕೊಟ್ಟಿದ್ದು.
ಓಕೆ ಸರ್, ಧನ್ಯವಾದ.
ಹಾಂ ಸರಿ.
ಸ್ನೇಹಿತರೆ, ಶಿವಶಂಕರ್ ಹೇಳಿದ್ರಲ್ಲ, ಮೈಸೂರು ರಸ್ತೆಯ ದಕ್ಷಿಣ ಉತ್ತರಕ್ಕೆ ಪಾರ್ಕ್ಗಳ ನಿರ್ಮಾಣ ಮಾಡಲಿಕ್ಕೆ ಮೀಸಲಾಗಿದ್ದಂಥ ಒಂದು ಜಾಗ ನಿಮ್ಗೆ ಆಗಲೇ ಹಿಂದೆ ತೋರಿಸಿದೆ ನೋಡಿ. ಇದು ನಿಮ್ಗೆ ಇಲ್ಲಿ ಕಾಣ್ತಾ ಇದೆಯಲ್ಲ ನೋಡಿ, ತಾಲೂಕ್ ಪಂಚಾಯತಿ ಕಚೇರಿ ಕಾಣ್ತಾ ಇದೆ. ಪಕ್ಕದಲ್ಲಿರುವಂಥ ಒಂದು ಜಾಗ ಇದೆಯಲ್ಲ, ಏನು ಒಂದು ಟ್ರೆಂಡ್ಸು, ಮತ್ತೆ ಯಮಹಾ ಶೋರೂಮು, ಮತ್ತೆ ಹೋಂಡಾ ಶೋರೂಮು, ಮತ್ತೆ ಮಳವಳ್ಳಿಯ ಒಬ್ಬ ಸರ್ಕಾರಿ ವೈದ್ಯರ ಮನೆ ಕೂಡ ಈ ಒಂದು ಸ್ವತ್ತಲ್ಲಿ ಬರುತ್ತೆ. ಸರ್ವೆ ನಂಬರ್ 633/1. ಸ್ನೇಹಿತರೆ, ಈ ಎಲ್ಲ ಜಾಗ ಕೂಡ ಸರ್ಕಾರದ್ದೇ ಅಂತ ದಿಶಾಂಕ್ ಆ್ಯಪ್ ಅಲ್ಲಿ ಈಗ ನೋಡಿದ್ರು, ಇವತ್ತು ನೋಡಿದ್ರು ಕೂಡ ನಿಮಗೆ ತೋರಿಸುತ್ತೆ. ದಿಶಾಂಕ್ ಆ್ಯಪ್ ಬಗ್ಗೆ ನಾಲೆಡ್ಜ್ ಇರೋರು ಅದನ್ನ ನೋಡಿ, ಈ ಸ್ಥಳಕ್ಕೆ ಬಂದು ನಿಂತ್ಕೊಂಡು ನೋಡಿ ಪರಿಶೀಲನೆ ಮಾಡ್ಕೊಳ್ಬೋದು ಸ್ನೇಹಿತರೆ. ಯಾಕೆಂದ್ರೆ GPS ಮೂಲಕ ದಿಶಾಂಕ್ ಆ್ಯಪ್ ವರ್ಕ್ ಆಗೋದು. ಈ ಒಂದು ಸ್ವತ್ತು ಇಲ್ಲಿರುವಂತ ವಾಸ ಮಾಡ್ತಿರುವಂತ ಮಳಿಗೆ ಮತ್ತು ಮನೆ ಮಾಲೀಕರೆಲ್ಲರಿಗೂ ಕೂಡ ಸಂಬಂಧಪಟ್ಟ ಇಲಾಖೆ ನೋಟಿಸ್ ಕೊಟ್ಟಿದೆ, ನೀವು ತತ್ಕ್ಷಣ ಇದನ್ನ ಖಾಲಿ ಮಾಡಬೇಕು ಅಂತ. ಸ್ನೇಹಿತರೆ, ನೋಡೋಣ, ಇದು ಕೂಡ ನಾವು ಬದುಕಿರುವಂತ ಜೀವಿತಾವಧಿಯಲ್ಲೇ ಇದು ಕೂಡ ಖಾಲಿ ಆಗುತ್ತೆ, ಮತ್ತೆ ಒಂದು ಪಾರ್ಕ್ ನಿರ್ಮಾಣ ಆಗುತ್ತೆ. ಸ್ನೇಹಿತರೆ ನೋಡಿ, ಇಷ್ಟೆಲ್ಲ ಗೋಲ್ಮಾಲ್ಗಳು, ಇಷ್ಟೆಲ್ಲ ಒಂದು ಹಗರಣಗಳು ನಡೀತಿದೆ, ಇದು ಯಾರಿಗೂ ಗೊತ್ತಿರಲಿಲ್ಲ ಅನ್ಕೊಂಡಿದ್ದೀರಾ? ಖಂಡಿತ ಮಳವಳ್ಳಿಯ ಕೌನ್ಸಿಲರ್ಗಳು, ಪುರಸಭೆ ಅಧ್ಯಕ್ಷರಾಗಿದ್ದವರು, ಅಲ್ಲಿ ಕೆಲಸ ಮಾಡಿದಂತ ಅಧಿಕಾರಿಗಳು, ಮತ್ತೆ MLAಗಳು, ಇವರೆಲ್ಲರಿಗೂ ಕೂಡ ಈ ವಿಚಾರ ಗೊತ್ತಿದೆ. ಆದ್ರೆ ಯಾರೊಬ್ರು ಕೂಡ ಇದಕ್ಕೆ ತಲೆ ಕೆಡ್ಸ್ಕೊಂಡಿಲ್ಲ. ಏನಕ್ಕೆ ಅಂತಂದ್ರೆ ಅವ್ರ ಅಪ್ಪಂದಲ್ವಲ್ಲ, ಆ ಕಾರಣಕ್ಕೋಸ್ಕರ ಯಾರೊಬ್ರು ತಲೆ ಕೆಡ್ಸ್ಕೊಂಡಿಲ್ಲ. ಆದ್ರೆ ಇದ್ರ ಬಗ್ಗೆ ತಲೆ ಕೆಡ್ಸ್ಕೊಂಡಂತ ಏಕೈಕ ವ್ಯಕ್ತಿ ಅಂದ್ರೆ ಶಿವಶಂಕರ್ ಅವರು. ಈ ಒಂದು ವಿಚಾರವಾಗಿ ಮಳವಳ್ಳಿ ಜನತೆ ಅವ್ರಿಗೆ ಒಂದು ಧನ್ಯವಾದನ ಅರ್ಪಿಸ್ಬೇಕು. ಸ್ನೇಹಿತರೆ, ನಾನಂತೂ ಈ ಒಂದು ಹೋರಾಟದಲ್ಲಿ ಅವ್ರ ಜೊತೆ ಕೊನೆವರೆಗೂ ಜೊತೆಲಿರ್ತೀನಿ.
ಈಗ ಈ ಎಲ್ಲ ಮುಗಿಸ್ಕೊಂಡು ಸ್ನೇಹಿತರೆ, ನಾನು ಸುಮಾರು 5,000 ರಿಂದ 10,000 ಎಕರೆ ಒತ್ತುವರಿ ಆಗಿದೆಯಲ್ಲ, ಆ ಎಲ್ಲಾ ಜಾಗಗಳಿಗೂ ತೆರಳಿ ಅಲ್ಲೂ ವಿಡಿಯೋ ಮಾಡಿ ನಿಮಗೆ ಆ ಸ್ಥಳಗಳ ಯಾರ್ಯಾರು ಕಬಳಿಸಿದ್ದಾರೆ, ಅದ್ರ ಮಾಲೀಕರುಗಳು ಯಾರು ಅಂತ ನಿಮ್ಗೆಲ್ಲರಿಗೂ ತಿಳಿಸ್ಕೊಡ್ತೀನಿ. ಮತ್ತೊಂದು ವಿಷಯ ಸ್ನೇಹಿತರೆ, ಇಲ್ಲಿ ಈ ಸ್ವತ್ತುಗಳನ್ನ ಈ ಅನುಭವದಲ್ಲಿದ್ದಾರಲ್ಲ ಅವ್ರು ಯಾರು ಇದನ್ನ ಕದ್ದಿಲ್ಲ. 1960ರಿಂದ ಒಂದು ಹತ್ತತ್ರ 90ರ ದಶಕದವರೆಗೂ ಕೂಡ ಸುಮಾರು ಜನ ಇದನ್ನ ಭೂಗಳ್ತನ ಮಾಡಿದ್ದಾರೆ. ಅವರು ನಿಜವಾದ ಅಪರಾಧಿಗಳು. ಆದ್ರೆ ಈ ತೆಗೆದುಕೊಳ್ಬೇಕಾದ್ರೆ ಕಡಿಮೆ ಬೆಲೆಗೆ ಸಿಕ್ತು ಅನ್ನೋ ಒಂದು ದುರಾಸೆಯಿಂದ ಕೆಲವರು ತಗೊಂಡಿದ್ದಾರೆ, ಕೆಲವರು ಏನೂ ಗೊತ್ತಿಲ್ಲದೇನೆ ಕೆಲವರು ತಗೊಂಡಿದ್ದಾರೆ, ಕೆಲವರು ಗೊತ್ತಿದ್ದು ಕೂಡ ತಗೊಂಡಿದ್ದಾರೆ. ಈ ರೀತಿ ನಾನಾ ರೀತಿಯ ಜನಗಳು ಈ ಸ್ವತ್ತು ತೆಗೆದುಕೊಳ್ಳುವಂತ ಸಮಯದಲ್ಲಿ ಈ ರೀತಿ ವ್ಯತ್ಯಾಸಗಳಾಗಿವೆ ಸ್ನೇಹಿತರೆ. ಸ್ನೇಹಿತರೆ, ಮೈಸೂರು ರಸ್ತೆಯಲ್ಲಿರುವ ಈ ಸಂಪೂರ್ಣ ಸ್ವತ್ತನ್ನು ತೋರಿಸ್ತೀನಿ ನೋಡಿ. ಈ ಒಂದು ಬಲಭಾಗದಲ್ಲಿ ಸ್ಕ್ರೀನ್ ಕಾಣ್ತಾ ಇದೆಯಲ್ಲ, ಹೋಂಡಾ ಶೋರೂಮ್ ಪಕ್ಕದಲ್ಲಿರುವಂಥ ಮಳಿಗೆಗಳು, ಮತ್ತೆ ಏನ್ ಖಾಲಿಯಾಗಿರುವಂತಹ ಇದು ಟ್ರೆಂಡ್ಸ್, ಮತ್ತೆ ಈ ಬ್ಯಾಂಕ್ ಬಂದು ಈ ಯಮಹ ಶೋರೂಮು, ಮತ್ತೆ ಇಲ್ಲಿರುವಂತಹ ಕೊನೆಯಲ್ಲಿರುವಂತಹ 5 ಮಳಿಗೆಗಳು. ಬೊಮ್ಮನಹಳ್ಳಿಗೆ ಹೋಗುವ ರಸ್ತೆಯಿಂದ ಈ ಸಂಪೂರ್ಣ ಜಾಗ ಕೂಡ ಸರ್ಕಾರದ್ದೇ ಜಾಗ.
ಸರ್, ಇವಾಗ
ಅದಾದ ಮಳವಳ್ಳಿ ಟೌನ್ದು
ಆಲ್ಮೋಸ್ಟ್ ಇವಾಗ ಸರ್, ಈಗ ಈ ನ್ಯಾಯಾಲಯದ ಒಂದು ಹೋರಾಟ ಶುರುವಾಗಿ ಎಷ್ಟು ವರ್ಷ ಆಯ್ತು ಸರ್ ಇವಾಗ?
ನ್ಯಾಯಾಲಯದ ನಾನು 2020 ನ್ಯಾಯಾಲಯಕ್ಕೆ ಹಾಜರಾದಾಗ 71 ಇವರು ಅಲ್ಲಿವರೆಗೂ ಲೋಕಾಯುಕ್ತದಲ್ಲಿತ್ತು.
ಇಲ್ಲ, ನೀವು ಫಸ್ಟ್ ಕದ ತಟ್ಟದ್ರಲ್ಲ ನ್ಯಾಯಾಲಯದ, ಈಗ ಎಲ್ಲ ಅಧಿಕಾರಿಗಳ ಹತ್ರ ಎಡದ ಹಾಕಿದ್ರಿ, ಅರ್ಜಿಗಳು ಕೊಟ್ರಿ, ಯಾರು ಏನು ಕ್ರಮ ಕೈಗೊಳ್ಳಲಿಲ್ಲ.
ಹಾಂ ಹ್ಮ್ ಇಲ್ಲ.
ನೀವು ಮುಂದಿನ ಕ್ರಮವಾಗಿ ಕೋರ್ಟ್ಗೆ ಹೋದ್ರಿ. ಎಷ್ಟನೇ ಇಸ್ವಿಲಿ ಕೋರ್ಟ್ಗೆ ಹೋಗಿದ್ದು?
ಕೋರ್ಟ್ಗೆ ಹೋದದ್ದು ಯಾವಾಗ ಅಂದ್ರೆ ಲೋಕಾಯುಕ್ತಕ್ಕೆ ಹೋಗಿ ಅಂತೇಳಿ ನನಗೆ ಹೈಕೋರ್ಟಿನ ಲೀಗಲ್ ಸೆಲ್ಲು ನನಗೆ ನಿರ್ದೇಶನ ನೀಡಿತು. ಅದ್ರ ಮೇಲೆ ಲೋಕಾಯುಕ್ತಕ್ಕೆ ಹೋದೆ.
ಹ್ಮ್
ಲೋಕಾಯುಕ್ತಕ್ಕೆ ನಾನು ಹೋದಾಗ ಪವರ್ ಇತ್ತು.
ಹ್ಮ್
ಆ ಮಧ್ಯ ಅದೆಲ್ಲ ಒಂದಕ್ಕೊಂದು ಒಂದಕ್ಕೊಂದು ಪೊಲೀಸ್ ಇನ್ವೆಸ್ಟಿಗೇಷನ್ ಆದೇಶ ಮಾಡ್ತು. ಪೊಲೀಸ್ ಇನ್ವೆಸ್ಟಿಗೇಷನ್ ಒಳ್ಳೆ ವರದಿ ಸಲ್ಲಿಸಿದ್ದಾರೆ. ನಮ್ಮ ಮಂಡ್ಯ ಲೋಕಾಯುಕ್ತ ಪೊಲೀಸರು ಒಳ್ಳೆ ವರದಿ ಸಲ್ಲಿಸಿದ್ದಾರೆ, ಕರೆಕ್ಟ್ ಆಗಿ ಡೀಟೇಲ್ಸ್ ಆಗಿ ಸಲ್ಲಿಸಿದ್ದಾರೆ.
ಹ್ಮ್ ಅಂದ್ರೆ ಏನೇ ಮಾಡಿದ್ರು ಕೂಡ ಪ್ರಭಾವಿಗಳ ಒತ್ತಡಕ್ಕೊಳಗಾಗಿ ಯಾವುದನ್ನು ತೆರವುಗೊಳಿಸ್ತಿಲ್ಲ.
ಯಾವುದು ತೆರವುಗೊಳಿಸ್ತಾ ಇಲ್ಲ. ಇದು ಇಲ್ಲಿ ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತ, ಪುರಸಭೆ ಆಡಳಿತ ಇವು ಮಾಡ್ತಾ ಇರೋದು.
ಈ ಮೂರು ಆಡಳಿತಗಳು ಹದಗೆಟ್ಟೋಗಿವೆ.
ಅದ್ಗೇಟಾಗಿದೆ. ಅದೊಂದಾಯ್ತಾ. ಅದಾದ್ಮೇಲೆ ಏನಾಯ್ತು ಅಂತಂದ್ರೆ ಲೋಕಾಯುಕ್ತರಿಗೆ ಪವರ್ ಇಲ್ಲದೆ ಇರೋದ್ರಿಂದ ಹೇಳದ್ನಲ್ಲ ನಾನು, ಅದಾಯ್ತು. ಅದಾದ ನಂತರ ನಾನು ಮನವಿ ಮಾಡಿದ್ಮೇಲೆ ಲಾಯರ್ನು ಸಹ ಲೀಗಲ್ ಸೆಲ್ಲೇ ನನ್ನ ನೇಮಿಸ್ಕೊಡ್ತು. ಲಾಯರು ಅದನ್ನ ಅರ್ಜಿ ಹಾಕ್ತಾರೆ. ಅದ್ರ ಜೊತೆಲಿ ಇನ್ನೊಂದು 4,000 ಎಕರೆ ಅದನ್ನ ಹೇಳ್ಬಿಡ್ಬೇಕು ಜೊತೆಲಿ.
ಹೇಳಿ ಸರ್.
ಸ್ನೇಹಿತರೆ, ನಾನಿವಾಗ ಮಳವಳ್ಳಿ ಪಟ್ಟಣದ ಭ್ರಷ್ಟಾಚಾರದ ಕೇಂದ್ರ ಬಿಂದು ತವ್ರ ಮನೆಯಾದಂತ ಪುರಸಭೆ ಕಾರ್ಯಾಲಯದ ಎದುರುಗಡೆ ಇದನ್ನು ನೋಡಿ. ಏನು 1960ರಿಂದ 2025ರವರೆಗೂ ಇಲ್ಲಿವರೆಗೂ ನಡೀತಿರುವಂತ ಎಷ್ಟೋ ಭ್ರಷ್ಟಾಚಾರಕ್ಕೆ ಈ ಪುರಸಭೆನೇ ಕೇಂದ್ರ ಬಿಂದು. ಇಲ್ಲಿ ಆರಿಸಿ ಬಂದಂತ ಜನಪ್ರತಿನಿಧಿಗಳಿರ್ಬೋದು, ಇಲ್ಲಿ ಕೆಲಸ ಮಾಡಿದಂತ ಅಧಿಕಾರಿಗಳಿರ್ಬೋದು, ಅಥವಾ 1960ರಿಂದ ಇಲ್ಲಿವರೆಗೂ ಆಯ್ಕೆಯಾಗಿ ಬಂದಂತ ಶಾಸಕರಿರ್ಬೋದು, ಮಂತ್ರಿಗಳಿರ್ಬೋದು, ಇವ್ರು ಯಾರಿಗೂ ಕೂಡ ಈ ವಿಚಾರ ಗೊತ್ತಿರಲಿಲ್ಲ ಅಂತಲ್ಲ, ಎಲ್ಲರಿಗೂ ಗೊತ್ತಿದೆ. ಆದ್ರೆ ಎಲ್ಲರೂ ಕೂಡ ಈ ಭ್ರಷ್ಟಾಚಾರಕ್ಕೆ ಸಹಕರಿಸಿದವರೇ, ತಮಗೆ ಗೊತ್ತಿದ್ರು ಗೊತ್ತಿಲ್ಲದಂಗೆ ಮೌನವಾಗಿದ್ದವರೇ. ಸ್ನೇಹಿತರೆ, ಇತ್ತೀಚೆಗೆ 2023 ಡಿಸೆಂಬರ್ 24ನೇ ತಾರೀಕಂದು KSRTC bus stand ಎದುರುಗಡೆ ಇರುವಂತ ಶ್ರೀ ರಾಮಾಂಜನೇಯ ಸೇವಾ ಸಮಿತಿ ಟ್ರಸ್ಟ್ ನವರ ಒಂದು ಸ್ವತ್ತನ್ನ, ಅದು ಖಾಸಗಿ ಸ್ವತ್ತಾಗಿದ್ರು ಕೂಡ ಅದು ಸರ್ಕಾರಿ ಸ್ವತ್ತು ಅಂತ ಏನು ಬಿಂಬಿಸಿ ಅದನ್ನ ಆಕ್ರಮಿಸ್ಕೊಂಡು ಅದನ್ನ ವಶಪಡಿಸ್ಕೊಳ್ಳೋಕ್ ನೋಡಿದ್ರಲ್ಲ ಇದೇ ಪುರಸಭೆಯವರು, ಅದೇ ಒಂದು ಆಸಕ್ತಿನ ಈ ಒಂದು ಮೈಸೂರು ರಸ್ತೆಯಲ್ಲಿರುವಂತಹ ಸ್ವತ್ತುಗಳ ವಿಚಾರದಲ್ಲಿ ತೋರಿಸಿದ್ರೆ ಆ ಸ್ವತ್ತುಗಳು ಯಾವತ್ತೂ ಮಳವಳ್ಳಿ ಪಟ್ಟಣದ ಜನತೆಗೆ ಒಂದು ಸೇವೆಗೆ ಸಿಗ್ತಾ ಇತ್ತು. ಅಲ್ಲಿ ಎರಡು ಪಾರ್ಕ್ ನಿರ್ಮಾಣ ಆಯ್ತಿತ್ತು. ಸ್ನೇಹಿತರೆ, ನಾನಿವಾಗ ಮುಂದುವರೆದು ಕುಂದೂರು ಬೆಟ್ಟದ ತಪ್ಪಲಲ್ಲಿರುವಂತಹ 280 ಎಕರೆ ಮುಜರಾಯಿ ಇಲಾಖೆ ಸ್ವತ್ತನ್ನ ಇಂಚಿಂಚು ನಿಮಗೆ ಡೀಟೇಲ್ಸ್ ಕೊಡ್ತೀನಿ. ಅದನ್ನ ಯಾರು ವಶಪಡಿಸ್ಕೊಂಡಿದ್ದಾರೆ, ಯಾರನ್ನು ಅನುಭವಿಸಿದ್ದಾರೆ ಅಂತ. ಈ ನನ್ನ ಸ್ಟೋರಿ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೆಚ್ಚು ಹೆಚ್ಚು ಜನಕ್ಕೆ ಶೇರ್ ಮಾಡಿ. ಧನ್ಯವಾದ ಸ್ನೇಹಿತರೆ.
ಬಂಗಾರಪೇಟೆ ಪಾನಿಪುರಿ, ಚಾಟ್ಸ್ ಮತ್ತು ಅರುಣ್ ಐಸ್ ಕ್ರೀಮ್, ತಂಪು ಪಾನೀಯಗಳು, ಶುಚಿ ರುಚಿಗೆ ಮತ್ತೊಂದು ಹೆಸರು, ಒಮ್ಮೆ ಭೇಟಿ ಮಾಡಿ. ಬಂಗಾರಪೇಟೆ ಪಾನಿಪುರಿ, ಚಾಟ್ಸ್ ಮತ್ತು ಅರುಣ್ ಐಸ್ ಕ್ರೀಮ್, ತಂಪು ಪಾನೀಯಗಳು, ಶುಚಿ ರುಚಿಗೆ ಮತ್ತೊಂದು ಹೆಸರು, ಒಮ್ಮೆ ಭೇಟಿ ಮಾಡಿ.